ಇನ್ನು ವಿಧಿ ಇಲ್ಲ, ಬರಲೇಬೇಕದು. ನೀರು ಬಿಟ್ಟವಲ್ಲ. ನಾವೇ ನಮ್ಮಿದು ವಿಷರಹಿತ ಹಾವು. ಮೈ ಮೇಲೆ ಅಡಿಗೆ ಇರೋದ್ರಿಂದ ಕಟ್ಟಾವಿಲ್ಲ ವಿಷ ಅಂತ ಹೇಳಿ ಇದನ್ನು ವಿಷ ಅಂತ ಅನ್ಕೊಬಿಡ್ತಾರೆ. ಹಿಂಗೆ ಕೊಡ್ಬಿಡು ನೆಟ್ಟಿಗೆ, ಹಂಗೆ ತಗೊಳ್ಬಿಡೋದು ಅದು. ಹಂಗೆ ಎತ್ಬೋದಾ? ಒಂಚೂರು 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 ಒಂಚೂರು. ಇದು 3 ದಿನ ಆಗಿರೋದು ಸೇರ್ಕೊಂಡು. ಅವತ್ತು ನೈಟ್ ಬಂದು ನೋಡಿದ್ ನಾನು ಅವನ. ಇನ್ನದು ಒಳಗೆ ಇದೆ, ಅದು ಆಚೆ ಬಂದಿಲ್ಲ.
ಅಲ್ಲೇ ಬೇಕಾದ್ರೆ ಮುಚ್ಬಿಟ್ಟು
ಹಾಂ, ಸಾಕು ಸಾಕು, ಹಂಗೆ ಮುಚ್ಚಿಬಿಡ್ಬೋದು.
ವೆಲ್ಡಿಂಗ್ ಮಾಡಿಸ್ಬಿಡು. ಆ ಕಡೆ ಒಂಚೂರು ಎತ್ಬಿಡು. ತೆಗೆದು ಬೇಕಾದ್ರೆ ಇಲ್ಲಿ.
ಈಗ ಹೆಂಗೆ ಬಂದದು?
ನೀರು ಬಿಡ್ಬೇಕು ಅಲ್ಲಿಗೆ.
ನೀರು ಬಿಡೋ.
ನೀರು ಬಿಟ್ಟರೆ ಬರ್ತದೆ.
ತುಂಬ್ಕತ್ತಲ್ಲ ಗೊತ್ತಂತೆ.
ತುಂಬ ತಲೆ ಇದು ಬ್ಲ್ಯಾಕ್ ಮಾಡಿಬಿಟ್ಟು ನೀರು ಬಿಡೋದಷ್ಟೇ, ಇನ್ನೇನಿಲ್ಲ.
ನೀರಿದೆಯಾ ಅಲ್ಲಿ?
ಆನ್ ಲೆವೆಲ್.
ತೆಗೆದ್ಬಿಡ್ಲಾ ಇದು ವೈರು?
ಹಾಂ, ಇದು ತೆಗೆದು ಬಿಡಿ, ಇದು ಬೇಡ ಇದು.
ವೈರ್ ಕಿತ್ತ, ವೈರ್ ತೆಗ್ದಾಕು, ಸ್ವಿಚ್ ಆಫ್ ಮಾಡ್ಬಿಟ್ಟು ಏನಾಗಿಲ್ಲ.
ಸೊ ಪ್ಲಾಸ್ಟಿಕ್ ಕವರ್ ಕೊಡಿ ಒಬ್ರು. ಅಲ್ಲಿ ಬ್ಲ್ಯಾಕ್ ಮಾಡ್ಬೇಕು ಅದನ್ನು.
ಬಟ್ಟೆ ಬಟ್ಟೆ ಬೇಡ.
ಬಟ್ಟೆ ಇಲ್ಲ ಐತಲ್ಲ, ಸಾಕದೇ ಬಟ್ಟೆ.
ಸಾಕ?
ಹಾಂ, ಸಾಕು, ಇದೆ ಬಟ್ಟೆ ಸಾಕು. ಪ್ಲಾಸ್ಟಿಕ್ ಅದು ನೀರು ಬಿಟ್ಟರೆ ಲೀಕ್ ಆಗ್ಬಾರ್ದಲ್ಲ ಅಂತ.
ಚಲೋ. ಯಾರು ನೋಡು, ಕಿರಣನ.
ಮೊನ್ನೆ ಸೇರ್ಕೊಂಡಿದ್ದು ನೈಟು.
ಹಾಂ.
ಎಲ್ಲಪ್ಪ, ನಿನ್ನೇನು ಫೋನ್ ಎತ್ತಿಲ್ಲ ನೀನು? ನಿನ್ನೆ ಮಾಡಿದ ಯಾರ ನಿನ್ನ ತಂಗಿನೇ ಯಾರೋ ಫೋನ್ ಎತ್ತಿತ್ತು, ಸ್ನಾನ ಮಾಡ್ತಿದ್ದು. ಅದು ಒಂಚೂರು ಗೇಟ್ ಕುಯ್ ಕೊಡ್ಬೇಕಾಯ್ತು ಬಿಡು, ಬಂದ್ರು ಮಾಡಿಕೊಟ್ರು.
ನೀರು ಕುಡಿ, ನೀರು ಮಗ್ಗಲ್ಲಿ ನೀರು ಕುಡಿ.
ಅದೇ ಒಂದು ಹಾವು ಸೇರ್ಕೊಬಿಟ್ಟಿತ್ತು ಇಲ್ಲಿ ಗೇಟ್ ಒಳಗೆ.
ಕೊಡಿ ಫೋನ್. ನಾನು ನೀರು ಬಿಡ್ಲಾ?
ಅವ್ರು ಹಾವು ಹಿಡಿಯೋರು ಬಂದಿದ್ರು. ಆಮೇಲೆ ಗೇಟ್ ಒಂಚೂರು ಕಟ್ ಮಾಡ್ಬೇಕಾಯ್ತು. ಹಾಂ, ಅವರೇ ಮಾಡ್ಕೊಂಡ್ರು ಬಿಡು. ನಮ್ಮನೆ ಗೇಟ್ ಇತ್ತಲ್ಲ, ಮೇನ್ ಗೇಟು, ಅಲ್ಲಿ ಒಂದು ಸಣ್ಣ ಹಾವು ಸೇರ್ಕೊಬಿಟ್ಟಿತ್ತು.
ಒಂದು ಮಗ್ಗು ಕುಡಿ, ಮಗ್ಗು.
ಇಲ್ಲಿ ದುಡ್ಡು ಇಲ್ಲಿ, ಫೋನ್ ಕೊಡು ಇಲ್ಲಿ.
ಈಗ
ಆಮೇಲೆ ಹೇಳ್ಕೊಳ್ಳೋರಂತೆ ಸಾಕಲ್ವ.
ಹಾಂ, ಅದೇ ಅದೇ, ಈಗಲೂ ಮಾಡಿದ್ದೀನಿ ನಾನು ಬೆಳಗ್ಗೆ. ಹಾಂ, ಸರಿ ಬಿಡು, ಅವರೇ ಕುಯ್ಕೊಂಡ್ರು. ಹಾಂ, ಈಗ ಬಂದವ್ರೆ. ಫ್ಯಾಕ್ಟ್ರಿಗೆ ಹೋಗ್ತಿದ್ಯಾ? ಸರಿ ಸರಿ, ಹೋಗಿ ಬರ್ತೀನಿ. ನೀರು ನಿಂಗೆನ ಬರ್ತಾ?
ಯಾರು ಬರ್ತಾವೆ ನಿಮ್ಮ ಕಡೆ ಯಾರು ನೀರು ಬಂದು.
ಹಾಂ, ಇಲ್ಲ, ಅದೇ
ಇಲ್ಲ ಇಲ್ಲ, ಅಮ್ಮವ್ರು ಅಮ್ಮವ್ರು.
ಹಾಂ.
ಬಕೆಟ್ಲೆ ಬಕೆಟ್ಲೆ.
ಇಲ್ಲಿ ಅದ್ರ ಲೀಕ್ ಆಗ್ತಾ ಇಲ್ಲ.
ಹಾಂ.
ಹಲೋ.
ಏನು
ಎರಡೇ.
ಬಕೆಟ? ಖಾಲಿ ಬಕೆಟ್ ಕೊಡ್ಲಾ ನಿಮ್ಗೆ?
ಹಾಂ, ಫೋನ್ ಮಾಡ್ತಿರ್ತಾಳ, ಇನ್ನೂ ಮಾಡಿಲ್ಲ. ಈಗ ಮಾಡ್ಬೇಕು ಬಂದಿರ್ತಾನೆ. ಹಿಡ್ಕೋಬೇಕದನೊಬ್ರು.
ನೀರು ಹಾಕ್ಲಾ? ಮೋಟ್ರ್ ಅಂದ್ಬಿಡು.
ಬತ್ತು.
ಹಾಂ, ಬಂತು, ಆನ್ ಮಾಡು. ಬಂತು ಬಂತು.
ಹ್ಞೂ,
ಅಲ್ಲ, ಆನ್ ಮಾಡಿ, ಆನ್ ಮಾಡಿ. ಬಂತು ಆಯ್ತಾ? ಬಂತು ಬಂತು, ಒಳಗಾಯ್ತಾ?
ಹಾಂ, ನೋಡಿ.
ಆನ್ ಮಾಡಿ, ಆನ್ ಮಾಡಿ, ಆನ್ ಮಾಡಿ. ಹತ್ರ ಬಾ, ಸ್ವಲ್ಪ ಹತ್ರ ಬಾ, ಹೋಗ್ಬೇಕು.
ಹಾಂ.
ಇನ್ನು ವಿಧಿ ಇಲ್ಲ, ಬರಲೇಬೇಕದು.
ನೀರು.
ನೀರು ಬಿಟ್ಟವಲ್ಲ. ಬಂತು ಬಂತು ಬಂದು ಬಂದು ಹೋಗ್ತಾ ಇದೆ. ಬರ್ತದೆ ಬರ್ತದೆ ಬಿಡಿ, ಇನ್ನು ಬಂದ್ಬಿಡ್ತದೆ. ಇನ್ನು ಆಗಲ್ಲ ಇನ್ನು ಅದ್ರ ಕೈಲಿ.
ಹಾಂ, ಬಂದ್ಬಿಟ್ಟು ಐತೆ.
ಎಲ್ಲೂ ಹೋಗಲ್ಲ, ನಾನು ಇದೀನಲ್ಲ.
ಬಂದ್ಬಿಟ್ಟು.
ಈಗ ಆಫ್ ಮಾಡಿ, ಏನಿಲ್ಲ ನೋಡಿ, ಇದೇ ಹಾವು.
ಆಫ್ ಮಾಡ್ಬಿಡಿ, ಆಫ್ ಮಾಡ್ಬಿಡಿ.
ಆಯ್ತು ಸುಂದರ, ಆಯ್ತು ಸುಂದರ, ಆಯ್ತು ಸುಂದರ.
ಮೋಟ್ರ್ ಹಾಕ್ಬಿಡು.
ಇದೆ. ಇದನ್ನೇ ನಾವು ತೋಳದ ಹಾವು ಅಂತ ಕರೆಯೋದು.
ನೀರು ಜಾಸ್ತಿ ಆಯ್ತಲ್ಲ, ಅದು ಬಂದ್ಬಿಡ್ತು.
ತೋಳದ ಹಾವು.
ಅವರೇ ಕಳಿಸ್ತಾರೆ ಬಿಡಿ ವಾಟ್ಸಪ್ಗೆ.
ಕೊಡಿ.
ಹೆಂಗೆ ನಂಬರ್ ಅದಲ್ಲ? ಅಯ್ಯೋ, ನಮ್ಮ ಮಗನ್ ತೋರಿಸ್ಬೇಕು.
ಏಯ್,
ಎಷ್ಟೊತ್ತು ಗಂಟೆ ಆ ಪ್ರೆಜರ್ಗೆ ಅದು ಈಚೆಗೆ ಬತ್ತ ಅಂತ ನಾನು ಕರೆಕ್ಟಾಗಿ ಹೇಳಿದೆ.
ಪೈಪ್ ಇಲ್ಲ ಅಂದ್ರೆ ಬರ್ತಿಲ್ಲ. ಮೊನ್ನೆಯಿಂದ ಆಟ ಆಡ್ತಾರೆ ಇದು.
ಅದಕ್ಕೆ ಸೇಫ್ ಜಾಗ ಐತಲ್ಲ, ಅದಕ್ಕೆ
ಎಂಟು ವಿಡಿಯೋ ಮಾಡ್ಕೊತೀನಿ, ನನ್ನ ಮಗನ ತೋರಿಸ್ತಾರಂತೆ.
ಮಾಡಿ ಮಾಡಿ. ಹೌದಾ?
ಹಾಂ, ಕಾಪಿ ಮಾಡಿದ್ರೆ.
ಇಲ್ಲ ಮಾಡಬೇಕು.
ಹ್ಞೂ.
ಇಲ್ಲಿ ಇಲ್ಲಿ ಮಾಡೋ ನೀನು ಕರೆಕ್ಟಾಗಿ ಕ್ಯಾಮ್ರಾ.
ಹಾಂ ಹಾಂ ಹಾಂ.
ಇಲ್ಲಿ ವಿಷ ಕೂಡ ಇರಲ್ಲ, ವಿಷ ರಹಿತ ಹಾವು. ಸಾಮಾನ್ಯವಾಗಿ ಇದನ್ನು ಮನೆವಾಸಿಗಳು ಅಂತ ಕರಿತೀವಿ ನಾವು. ಮೆರೂನ್ ಕಲರ್ ಅಂದ್ರೆ ಅಡಕೆ ಬಣ್ಣದಲ್ಲಿದ್ದು ಹಳದಿ ಕಲರ್ ಪಟ್ಟೆ ಇರ್ತದೆ ಇದಕ್ಕೆ. ಹಲ್ಲಿಗಳೇ ಮುಖ್ಯ ಆಹಾರ. ಹಲ್ಲಿಗಳಿದ್ದ ಜಾಗದಲ್ಲೆಲ್ಲ ಇದ್ದೇ ಇರ್ತವೆ ಇಂಥವುಗಳು.
ಇದಾಗಲ್ವಾ?
ವಿಷ ಇರಲ್ಲ ಇದ್ರಲ್ಲಿ, ನಾವೇ ನಮ್ಮಿದು ವಿಷರಹಿತ ಹಾವು. ಮೈ ಮೇಲೆ ಅಡಿಗೆ ಇರೋದ್ರಿಂದ ಕಟ್ಟಾವಿಲ್ಲ ವಿಷ ಅಂತ ಹೇಳಿ ಇದನ್ನು ವಿಷ ಅಂತ ಅನ್ಕೊಬಿಡ್ತಾರೆ.
ಈಗ ಗೇಟ್ನ ವೆಲ್ಡಿಂಗ್ನವ್ರು ಕರೆಸ್ಬಿಟ್ಟು ನೀಟಾಗಿ ಅದನ್ನು ಮುಚ್ಚಿಸ್ಬಿಡಿ.
ಹಾಂ, ಮಾಡಿಸಿ ಮಾಡಿಸಿ.
ಆ ಓಲಿದ ಕಾರಣಕ್ಕೆ ಇದು ಒಳಗಡೆ ಇತ್ತು.
ಇವಾಗಲೇ ಮಾಡಿಸಿ.
ಆ ಕುಳ್ಳ ಮಾಡಿದ್ರೆ
ಹಾಂ, ಸಾಕು.
ಬಟ್ ಇದನ್ನು ಮನೆ ವಾಸಿಗಳಂತ ಏನಕ್ಕೆ ಕರಿತೀವಿ ಅಂದರೆ ಮನೆಗಳೆಲ್ಲ ಹಲ್ಲಿಗಳಿರ್ತವೆ, ಹಲ್ಲಿ ತಿನ್ನಕ್ಕಂತಾನೆ ಬರೋವಂಥದ್ದು ಇದು. ಸಣ್ಣ ಪುಟ್ಟ ಗೇಟ್ ಸಂಧಿ ಈ ಥರ ಗ್ಯಾಪ್ಗಳಲ್ಲೆಲ್ಲ ಸೇರ್ಕೊಂಡು ವಾಸ ಮಾಡ್ತಾರೆ.
3 ದಿನದಿಂದ.
ಆತ ತಿರುಗಳ ಹಾಂ ಯಾಕುಬ.